ಜಗತ್ತಿನಲ್ಲಿ ಎಲ್ಲಕ್ಕಿಂತಲೂ ದೊಡ್ಡವನಾಗಿರ್ತಕ್ಕಂಥವನು ಗುರುದೇವ. ಗುರುವಿನ ಮಾತುಗಳು ಅಂತಂದರೆ ಅವು ಮಂತ್ರ ಇದ್ದಂತೆ. ಅವು ಯಾರ ಜೀವನದಲ್ಲಿ ಆ ಮಾತನ್ನು ಕೇಳ್ತೀವೋ, ಆ ದಾರಿಯಲ್ಲಿ ನಡಿತೀವೋ ಅಂಥವರ ಜೀವನ ಆನಂದ ಜೀವನ ಆಗ್ತದೆ. ಅದಕ್ಕಾಗಿ ಮೈಲಾರ ಬಸವಲಿಂಗ ಶರಣರು ಹೇಳ್ತಾ ಇದ್ದಾರೆ, ಹರನಿಂದಲಧಿಕ. ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡವನು ಪರಮಾತ್ಮ. ಪರಮಾತ್ಮನಿಗಿಂತಲೂ ದೊಡ್ಡವರು ಯಾರಿಲ್ಲ ಅಂತ ನಾವು ಹೇಳ್ತೀವಿ. ಆದರೆ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ, ಪರಮಾತ್ಮನಿಗಿಂತಲೂ ದೊಡ್ಡವನಾಗಿರ್ತಕ್ಕಂಥವನು ಸದ್ಗುರು ಅಂತ ಹೇಳ್ತಾರೆ. ಯಾಕೆಂದರೆ ಗುರು ಯಾಕೆ ಯಾವ ರೀತಿ ಅಂದರೆ, ಗುರು ತಾಯಿ ಇದ್ದಂತೆ. ತಾಯಿ ಯಾವ ರೀತಿ ಮಗುವಿಗೆ ಈ ಜಗತ್ತಿಗೆ ತರ್ತಳೋ ಅದೇ ರೀತಿ ಗುರು ಜಗತ್ತಿನಲ್ಲಿರ್ತಕ್ಕಂಥ ನಮ್ಮನ್ನ ಪರಮಾತ್ಮನ ಎತ್ತರಕ್ಕೇರಿಸ್ತಾನ. ಅದಕ್ಕಾಗಿ ಹೇಳ್ತಾ ಇದ್ದಾರೆ ಮೈಲಾರ ಬಸವಲಿಂಗ ಶರಣರು, ಹರನಿಂದಲಧಿಕ ಸದ್ಗುರುವೆಂಬುದನ್ನು ಕೇಳಿ. ಪರಮಾತ್ಮನಿಗಿಂತಲೂ ದೊಡ್ಡವನು ಗುರು ಅಂತಕ್ಕಂಥದನ್ನ ಕೇಳಿ, ಗುರುವೇ ನಾ ನಿಮ್ಮ ಚರಣವನ್ನು ನುತಿಸುವೆನು, ಕರುಣದಿಂದೆನಗೆ ಕೃಪೆಯಾಗು. ಗುರುವೇ, ಅದಕ್ಕಾಗಿ ನಿಮ್ಮ ಚರಣಕ್ಕೆ ನಾನು ಶರಣು ಬಂದಿದ್ದೇನೆ, ಅದಕ್ಕೆ ನನಗ ಪಾವನ ಮಾಡು ಅಂತಕ್ಕಂಥ ಮಾತನ್ನ ಇಲ್ಲಿ ಮೈಲಾರ ಬಸವಲಿಂಗ ಶರಣರು ಹೇಳ್ತಾ ಇದ್ದಾರೆ. ಅದಕ್ಕೆ ವ್ಯಕ್ತಿಯ ಜೀವನದಲ್ಲಿ ಮೊಟ್ಟ ಮೊದಲು ಯಾರು ಬೇಕಾಗ್ತಾರಂದ್ರೆ ಗುರು ಅತ್ಯಂತ ಅವಶ್ಯ ಇರ್ತಾನ. ಅದಕ್ಕೆ ಹೇಳ್ತಾರೆ, ಗು ಅಂದ್ರೆ ಕತ್ತಲು, ರು ಅಂದ್ರೆ ಬೆಳಕು. ಕತ್ತಲೆಯಿಂದ ಬೆಳಕಿನೆಡೆಗೆ ಕರ್ಕೊಂಡು ಬರ್ತಕ್ಕಂಥವನು, ಅಜ್ಞಾನದಿಂದ ಜ್ಞಾನದೆಡೆಗೆ ಕರ್ಕೊಂಡು ಬರ್ತಕ್ಕಂಥವನು, ಸಂಸಾರದಿಂದ ಸದ್ಗತಿಯೆಡೆಗೆ ಕರ್ಕೊಂಡು ಹೋಗ್ತಕ್ಕಂಥವನು ಸದ್ಗುರು ಆಗ್ತಾನ. ಅದಕ್ಕಾಗಿ ಯಾರ ಜೀವನದ ಗುರು ಸಿಗ್ತಾನ, ಯಾರ ಗುರುವಿನ ಕೈ ಹಿಡಿತಾರ, ಭಾಳ ಚಂದ ಹೇಳ್ತಾರೆ ಒಂದ್ ಕಡೆ, ಗುರು ಸಿಗುವುದೇ ದುರ್ಲಭ, ಸಿಕ್ಕರೆ ನಮಗೆ ಬಹುಲಾಭ. ಗುರು ಸಿಗೋದೇ ಬಹಳ ದುರ್ಲಭ ಇರ್ತದ. ಆದ್ರೆ ಒಂದು ಸರಿ ಗುರು ನಮಗೆ ಸಿಕ್ಕರಂತಂದ್ರ ಅದು ಬಹುಲಾಭ ಆಗ್ತದ. ಎಂಥ ಲಾಭ ಅಂದ್ರೆ ಹೊಲದ ಲಾಭ ಅಲ್ಲ, ಮನಿದ ಲಾಭ ಅಲ್ಲ, ಆಸ್ತಿ ಲಾಭ ಅಲ್ಲ, ಅಂತಸ್ತಿನ ಲಾಭ ಅಲ್ಲ. ಗುರುವಿನ ಲಾಭ ಯಾವುದಿರ್ತದಂತಂದ್ರೆ ಸಂಸಾರದಿಂದ ಸದ್ಗತಿಯಡೆಗೆ ಕರ್ಕೊಂಡು ಹೋಗ್ತಕ್ಕಂಥದ್ದೇ ಗುರುವಿನ ಲಾಭ ಇರ್ತದ. ಅಂಥ ಗುರು ನಮಗೆ ಸಿಕ್ಕರಂದ್ರ, ಅಂಥ ಗುರು ನಮಗೆ ದೊರೆತರಂದ್ರ ನಮ್ಮ ಜೀವನನೂ ಕೂಡ ಹೆಂಗಾಗ್ತಂದ್ರೆ ಅದು ಪಾವನ ಜೀವನ ಆಗ್ತದ. ಅದಕ್ಕೆ ಅಂಥ ಗುರುವಿನ ಮಾತು ಏನದ ಅಂದ್ರೆ ಬಸವ ಭಾಷೆ ಅಂತ ಹೇಳ್ತಾರೆ. ಬಸವ ಭಾಷೆ ಅಂದ್ರೆ ಗುರುವಿನ ಪ್ರತಿಜ್ಞೆ, ತನ್ನನ್ನು ತಾನು ಹಾಕಿಕೊಳ್ತಕ್ಕಂಥ ಪ್ರತಿಜ್ಞೆ, ತನ್ನನ್ನು ತಾನು ಆಣೆ ಮಾಡ್ತಕ್ಕಂಥ ಪ್ರತಿಜ್ಞೆನೇ ಅದಕ್ಕೆ ಬಸವ ಭಾಷೆ ಅಂತ ಹೇಳ್ತಾರೆ. ಅದಕ್ಕೆ ಅಂಥ ಭಾಷೆಗಳು ಯಾವ ರೀತಿಯವ?
ಗುರುದೇವರು ಯಾವ ಪ್ರತಿಜ್ಞೆಯನ್ನ ಮಾಡಿದ್ರು, ಅವ್ರ ಪ್ರತಿಜ್ಞೆ ನಮ್ಮ ಜೀವನಕ್ಕೆ ಹೆಂಗ ದಾರಿ ಆಗ್ತದ ಅಂತ ನೋಡ್ಕೊಂಡೇವಂದ್ರೆ ನಮ್ಮ ಜೀವನನೂ ಸಂಸಾರದಿಂದ ಸದ್ಗತಿ ಎಡೆಗೆ ಹೋಗ್ತದ. ಅದಕ್ಕೆ ಗುರುವಿನ ಮಾತು ಕೇಳೋದಲ್ಲ, ಅದೇ ಬಸವ ಭಾಷೆ ಅಂತ ಹೇಳ್ತಾರೆ. ಒಂದು ಸರಿ ಒಂದು ಹರಾಜಿನ ಮನಿ ಇತ್ತಂತ. ಹರಾಜ್ ಅಂದ್ರೆ ವಸ್ತುಗಳನ್ನು ಹರಾಜಿಗೆ ಇಟ್ಟಿರ್ತಿರು. ಎಲ್ಲ ವಸ್ತುಗಳು ಹರಾಜು ಮಾಡ್ಲಿಕ್ಕೆ ಒಂದು ಮನೆ ಹೆಂಗೆ ಕಟ್ಸಿರಂತ, ಅಲ್ಲಿ ಸಾಮಾನುಗಳು ಇಟ್ಟು ಹರಾಜು ಮಾಡ್ತೀರಂತ. ಒಂದ್ಸರಿ ಏನಾಗ್ತಂದ್ರೆ ಎಲ್ಲ ಹರಾಜಿನ ಸಾಮಾನುಗಳು ಇಡ್ತಾರ, ಹರಾಜು ಮಾಡ್ಲಕ್ಕೆ ಹೇಳ್ತಾರ. ಅವಾಗ ಹರಾಜು ಮಾಡ್ತಕ್ಕಂಥ ವಸ್ತು ಎತ್ತನ, ಇದ್ರ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಅವಾಗ ಕುಂತಿರ್ತಕ್ಕಂಥ ಗ್ರಾಹಕರು, ಖರೀದಿ ಮಾಡ್ತಕ್ಕಂಥವ್ರೆಲ್ಲ ಅದ್ರ ಬೆಲೆ ಹೇಳ್ತಾ ಹೋಗ್ತಾರೆ. ಒಬ್ರು 1,000, 2,000, 5,000, ಕೊನೆ ಬೆಲೆ ಯಾರು ಹೇಳ್ತಾರ ಅವಾಗ 3 ಸರಿ ಟೇಬಲ್ ಗುದ್ದತಾನ, ಇದು ಕೊನೆ ಬೆಲೆ ಅಂತ ಹೇಳಿದಾಗ ಅವಾಗ ಅದು ಕೊನೆ ಬೆಲೆಗೆ ಯಾರು ಒಪ್ಕೊಳ್ತಾರೋ ಆ ಬೆಲೆ ಅವರಿಗೆ ವಸ್ತು ಮಾರ್ತಾರೆ. ಹಿಂಗೆ ಒಂದು ವಸ್ತುಗಳು ಮಾರಾಟ ಮಾಡ್ತಕ್ಕಂಥ ಹರಾಜಿನ ಮನೆಗ ಎಲ್ಲ ವಸ್ತು ಮಾರಾಟ ಮಾಡ್ತಾ ಇದ್ರಂತ. ಕೊನೆಗೆ ಒಂದು ವಸ್ತು ಉಳಿದಿತ್ತಂತ. ಏನು ವಸ್ತು ಉಳಿದಿತ್ತಂತಂದ್ರೆ ಪಿಟೀಲ್ ಉಳಿದಿತ್ತಂತ. ಪಿಟೀಲ್ ಅಂದ್ರೆ ಇದು ಗಿಟ್ಟ, ಇದು ಹೇಳ್ತಾರ, ಹಾಡ ಹಾಡ್ತಾರಲ್ಲ ಅಂಥದ್ದೊಂದು ಪಿಟೀಲ್ ಉಳಿದಿತ್ತಂತ. ಯಾವುದಕ್ಕೂ ಉಪಯೋಗ ಬರ್ಲಾರ್ದಂಗೆ ಇತ್ತಂತ. ಅದು ಎತ್ತು ಹಿಡಿತನ, ಇದ್ರ ಬೆಲೆ ಯಾರ ಕಟ್ತೀರೇನೋ ಅಂತ ಕೇಳ್ತಾನಂತ. ಅವಾಗ ಕುಂತವರೆಲ್ಲ ನೋಡ್ತಾರಂತ. ಅವರೆಲ್ಲ ನೋಡಿ ಅದು ಯಾವುದಕ್ಕೂ ಉಪಯೋಗ ಆಗ್ಲಾರ್ದು ಅಂತ ಅನ್ನಂಗೆ ಅನಿಸ್ತದ. ಅವಾಗ ಅವ್ರು ಹೇಳ್ತಾರ, ಯಾರು ಬೆಲೆ ಕಟ್ಟಲಿಲ್ಲ ಅಂತ. ಕೊನೆಗೆ ಮಾರ್ತಕ್ಕಂಥ ಹೇಳೋಣಂತ, ಎಷ್ಟರ ಇದಕ್ಕೆ ಬೆಲೆ ಕಟ್ರಿ ಕಟ್ರಿ, ಇದು ನಿಮಗೆ ಮಾರದದ ಅಂತ ಹೇಳೋಣಂತ. ಅವಾಗ ಹಿಂದೆ ಕುಂತಿದ್ದ ಒಬ್ಬವ 1 ರೂಪಾಯಿ ಅಂತ ಹೇಳೋಣಂತ. ಮತ್ತೊಬ್ಬವನಿಗೆ ಅಲ್ಲಿ ಹಿಂದೆ ಕುಂತಿನಂತ, ಅವ ಅಂದನಂತ 2 ರೂಪಾಯಿ ಅಂದನಂತ. ಕೊನೆಗೆ ಅವ ಹೇಳನಂತ, ಅಟ್ಲೀಸ್ಟ್ ಮಿನಿಮಮ್ ಅರ ಬೆಲೆ ಕಟ್ರಿ, ಇದು ವಸ್ತು ಮಾರಾಟ ಮಾಡ್ತೀನಿ ಅಂದಾಗ ಪಕ್ಕದಾಗ ಕುಂತವ 5 ರೂಪಾಯಿ ಕೊಡ್ತೇನೆ ನೋಡು, ಅದಕ್ಕಿಂತ ಜಾಸ್ತಿ ಕೊಡಲ್ಲ ಅಂತ ಹೇಳನಂತ. ಅವಾಗ ಶ್ರೀಮಂತ ವಿಚಾರ ಮಾಡೋಣಂತ, ಇಟ್ಕೊಂಡರೆ ಏನು ಮಾಡೋದ, 5 ರೂಪಾಯಿ ಆದರೂ ಪರವಾಗಿಲ್ಲ ಮಾರ್ಬಿಡರಿ ಅಂತ 5 ರೂಪಾಯಿ ಒಂದು ಸಾರಿ, 5 ರೂಪಾಯಿ 2 ಸಾರಿ, 5 ರೂಪಾಯಿ 3 ಸಾರಿ ಅಂತ ಹೇಳ್ಬೇಕಂತನ. ಅವಾಗ ಒಬ್ಬರು ಕುಂತಿರಂತ ಹಿರುಗಳು ಸ್ವಲ್ಪ ತಡಿತಮ್ಮ ಅಂದ್ರಂತ. ಸ್ವಲ್ಪ ತಡಿ ಅಂದ್ರೆ ನಿಂತನಂತ ಎದ್ದು ಬಂದ್ರಂತ, ಗಿಟಾರ್ ಚೆನ್ನಾಗಿ ಒರೆಸುರಂತ, ಸ್ವಚ್ಛ ಮಾಡ್ರಂತ, ಅದ್ರ ತಂತಿಗಳೆಲ್ಲ ಲೂಸ್ ಲೂಸ್ ಆಗ್ಯಾವಂತ, ಚಂದ ಟೈಟ್ ತಂತಿಗಳು ಮಾಡ್ರಂತ, ಪಳ ಪಳ ಹೊಳ್ಯಾಂಗ ಮಾಡಿ ಅವಾಗ ಕೈದಾಗ ಹಿಂಗೆ ಬಡದು ನೋಡ್ರಂತ ಸುಮಧುರವಾಗಿರ್ತಕ್ಕಂಥ ನಾದ ಬಂತಂತ. ಅವಾಗ ಮುಖ ಎದುರು ಕುಂತಿರ್ತಕ್ಕಂಥವ್ರಿಗೆ ಇದ್ರ ಬೆಲೆ ಎಷ್ಟು ಕಟ್ತೀರಿ ಅಂತ ಅವಾಗ ಕೈ ಎತ್ತರಂತ. ಅವಾಗ ಹಿಂದಿಂದ ಒಂದು ಅವಾಜ್ ಬಂತಂತ, 1,000 ಅಂತ ಬಂತಂತ. ಮತ್ತೆ ಕೇಳರಂತ, ಇನ್ನೊಬ್ರು ಯಾರು ಎಷ್ಟು ಕಟ್ಟಬಹುದು ಅಂತ ಕೇಳರಂತ. ಮತ್ತೊಬ್ಬರು ಅಂದ್ರಂತ 2,000 ಅಂದ್ರಂತ. ಕೊನೆಗೆ ಒಬ್ಬ ಒಂದನಂತ 5,000 ರೂಪಾಯಿಗೆ ನಾನು ಖರೀದಿ ಮಾಡ್ತೀನಿ ಅಂತ ಹೇಳಿ 5,000 ರೂಪಾಯಿಗೆ ಆ ಗಿಟಾರ್ ಮಾರ್ಬಿಡ್ತಂತ.
ಪಕ್ಕದ ಕುಂತಿದ ವ್ಯಕ್ತಿ ಕೇಳನಂತ, 5 ನಿಮಿಷ ಕೆಳಗ ಇದೇ ಒಂದು ವಸ್ತುವಿಗೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಬೆಲೆ ಕಟ್ತಕ್ಕಂಥವ್ರು ಈಗ 1,000, 2,000, 5,000 ಬೆಲೆ ಕಟ್ತಾ ಇದಾರಲ್ಲ, ಎಷ್ಟು ಆಶ್ಚರ್ಯ ಅಂದಾಗ ಕುಂತಿರ್ತಕ್ಕಂಥ ವ್ಯಕ್ತಿ ಹೇಳನಂತ, ಆ ವಸ್ತು ಗುರುವಿನ ಕೈ ಸ್ಪರ್ಶ ಆಗ್ಯದ, ಗುರುವಿನ ಕೈ ಸ್ಪರ್ಶ ಆಗಿದ್ದಕ್ಕಾಗಿ ಅದಕ್ಕೆ 5,000 ರೂಪಾಯಿ ಬೆಲೆ ಬಂದದ ಅಂತ ಹೇಳೋದಂತ.